Hi, welcome back to my channel SowmyaNitesh. ಇವಾಗ ಟೈಮ್ ಬಂದು 12:45 ಆಗಿದೆ. ಈಗ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಈಗ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಸೊ ಇವಾಗ ನಾನು ಮೇಕಪ್ ಮಾಡ್ತೀನಿ, ಸಿಂಪಲ್ ಮೇಕಪ್, ಓಕೆನಾ?
ನಾನು ಜಾಸ್ತಿ ಯಾವುದೇ ರೀತಿ ಪ್ರಾಡಕ್ಟೆಲ್ಲ ಯೂಸ್ ಮಾಡಲ್ಲ. ನಾರ್ಮಲಾಗಿ ಫೇಸ್ ಕ್ರೀಮು, ಪೌಡರು ಮತ್ತು ಒಂದು ಬಿಂದಿ ಅಷ್ಟೇ ಇಡೋದು.
ಈಗ ರೆಡಿಯಾಗಿ ನನ್ನ ಮಗಳನ್ನ ಸ್ಕೂಲ್ ಹತ್ರ ಹೋಗಿ ಕರ್ಕೊಂಡು ಬರಬೇಕು. ಸ್ಯಾಟರ್ಡೆ ಅಲ್ವಾ, ಇವತ್ತು ಆಫ್ ಡೇ ಇದೆ ಸ್ಕೂಲ್ಗೆ.
ನನ್ನ ಮಗಳನ್ನ ಬೇರೆ ಕರ್ಕೊಂಡು ಬರೋಕ್ಕೆ ಹೋಗ್ಬೇಕು, ಇವಾಗ ಟೈಮ್ ಆಯಿತು, ಸ್ಕೂಲ್ಗೆ ಹೋಗಬೇಕು. ಹೊರಗಡೆ ಫುಲ್ಲು ಬಿಸಿಲಿದೆ. ನನಗೆ ನಾನು ಮೇಕಪ್ ಮಾಡ್ಕೊಳ್ಳೋದಕ್ಕಿಂತ ನನಗೆ ಬೇರೆಯವ್ರಿಗೆ ಮೇಕಪ್ ಮಾಡೋದಂದರೆ ಭಾಳ ಇಷ್ಟ. ಸೊ ನನಗೆ ಬೇರೆ ಅಂದರೆ <laughs> ಯಾರು ಮೇಕಪ್ ಮಾಡಿಸ್ಕೊಳ್ಳೋಕೆ ಸ್ವಲ್ಪ ಭಯ ಪಡ್ತಾರೆ. ನನ್ನ ಮಗಳಿಗೆ ನಾನು ಮೇಕಪ್ ಮಾಡ್ತೀನಿ, ನನ್ನ ಕೈಲಿ ಎಷ್ಟು ಆಗುತ್ತೆ ಅಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡ್ತೀನಿ.
ಮಗಳು ಮನೆಗೆ ಬರೋ ಟೈಮ್ ಆಯಿತು. ಸೊ ಮನೆಗೆ ಬಂದಮೇಲೆ ಅಮ್ಮ ಏನಾದ್ರು ತಿನ್ನೋಕ್ಕಿದ್ರೆ ಕೊಡಿ ಕೊಡಿ ಅಂತ ಕೇಳ್ತಿರ್ತಾಳೆ. ಅದಕ್ಕೆ ನಾನೀಗ ದಾಳಿಂಬೆ ಹಣ್ಣು ಕಟ್ ಮಾಡಿ ಬೌಲ್ಗೆ ಹಾಕಿಡ್ತೀನಿ, ಅವಳು ಬಂದು ತಿಂತಾಳೆ. ನನ್ನ ಮಗಳಿಗೆ ಮುಂಚೆ ಜಾಸ್ತಿ ತಿಂತಾಯಿದ್ಲು ಚಾಕ್ಲೇಟ್ಸು ಬಿಸ್ಕೆಟ್ ಎಲ್ಲ. ಇತ್ತೀಚೆಗೆ ನಾನೇ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಯಾಕಂದರೆ ಮಕ್ಕಳಿಗೆ ಇದು ಶುಗರ್ ಕಂಟೆಂಟ್ ಜಾಸ್ತಿ ಆಗುತ್ತೆ ಈ ಬಿಸ್ಕೆಟು ಮತ್ತು ಚಾಕ್ಲೇಟು ತಿನ್ನೋದ್ರಿಂದ. ಈ ದಾಳಿಂಬೆ ಹಣ್ಣು ಬಿಡಿಸಿಟ್ರೆ ತಿಂತಾಳೆ. ಇದು ಹಣ್ಣು ತಿನ್ನೋದ್ರಿಂದ ಹೆಲ್ತ್ಗೂ ಒಳ್ಳೇದಲ್ಲ ಮಕ್ಕಳಿಗೆ. ಸೊ ಕಟ್ ಮಾಡ್ತಾಯಿದ್ದೀನಿ. ಇವಾಗ ಪಾಪುನ ಸ್ಕೂಲಿಂದ ಕರ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ನೋಡಿ, ಕರ್ಕೊಂಡು ಹೋಗ್ತಾ ಇದ್ದೀನಿ ಮನೆಗೆ. ಓಡಬಾರ್ದು. ನೋಡಿ ಹೆಂಗ್ ಓಡ್ತಾ ಇದ್ದಾಳೆ ಸ್ಕೂಲ್ ಬಿಟ್ಟಿದ ತಕ್ಷಣ. ಫುಲ್ಲು ಬಿಸಿಲಿದೆ ಫ್ರೆಂಡ್ಸ್. ಸೈಡಲ್ಲಿ ಬರಬೇಕು.
ನೋಡಿ, ನಮ್ಮ ಮಗಳು ದಾಳಿಂಬೆ ಹಣ್ಣು ತಿನ್ನು ಅಂದ್ರೆ ಸ್ಟ್ರಾನಲ್ಲಿ ಉಫ್ ಮಾಡ್ಕೊಂಡು ತಿಂತಿದ್ದಾಳೆ. ಕ್ಲೀನಾಗಿ ತಿನ್ಬೇಕಮ್ಮ. ಸ್ಟ್ರಾನಲ್ಲಿ ತಿನ್ನಕ್ಕಾಗತ್ತಾ ಇದ್ರಲ್ಲಿ? ನೋಡಿ ಹೆಂಗ್ ತಿನ್ನಕ್ಕಾಗುತ್ತೆ.
ಹಿಂಗೆ ತಿನ್ಕೊಂಡು ತಿನ್ನಕ್ಕಾಗುತ್ತೆ.
ನೋಡಿ ಏನ್ ಮಾತಾಡ್ತಿದ್ದಾಳೆ. ತರ್ಲೆ ತರ್ಲೆ. ನಾನು ತಿಂತೀನಿ ಇವಾಗ. ತಿನ್ಬೇಕು ನೀವು, ಅದಕ್ಕೇನೆ ಎಲ್ಲ ಫಿನಿಶ್ ಮಾಡು ಬೇಗ ಬೇಗ. ಎಲ್ಲೋಗ್ತಾ ಇದೀನಿ ನಾವು ಇವಾಗ?
ಅಮ್ಮ.
ಸಣ್ಣ ಮಕ್ಕಳೇ ಹಾಗೆ ಅಲ್ವಾ? ನಾವೇನಾದ್ರು ಹಣ್ಣು ಮತ್ತು ಊಟ ಏನಾದ್ರು ತಿನ್ಸೋಕೆ ಬಂದರೆ ಅವ್ರು ಇಷ್ಟಪಡಲ್ಲ. ಅವ್ರಾಗ ಅವ್ರು ಇಷ್ಟಪಟ್ಟು ತಿಂದರೆ ತಿಂದಂಗೆ. ಅದು ಅವ್ರು ಯಾವ ರೀತಿ ಬೇಕಾದರೂ ಇಷ್ಟಪಟ್ಕೊಂಡು ತಿನ್ಬೋದು, ಮಲ್ಕೊಂಡು ಕೂತ್ಕೊಂಡು ಹೆಂಗಂದರೆ ಹಂಗೆ ತಿಂತಾರೆ. ಒಟ್ಟಿನಲ್ಲಿ ಬೌಲಲ್ಲಿರೋದು ಖಾಲಿ ಆದರೆ ಸಾಕು ಅಂತ ನಾನು ಸುಮ್ಮನೆ ಆಗ್ತೀನಿ, ಜಾಸ್ತಿ ಏನು ಮಾತಾಡೋಕ್ಕೆ ಹೋಗಲ್ಲ. ನನಗೇನು ಬೇಕಾಗಿರೋದಂದರೆ ಅವಳು ಹೊಟ್ಟೆ ತುಂಬ ಊಟ ಮಾಡಬೇಕು, ಅದೇ ನನಗೆ ಇರೋದು. ನನ್ನ ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಇದ್ದೀನಿ friends. Thank you all, bye.